ಅಂದ್ರೆ ಈಗ ಮುಂದೆ ಹೆಜ್ಜೆ ಇಡೋಕ್ ಮುಂಚೆ ಹಿಂದಾದ ಪ್ರಮಾದಗಳ ಅರಿವಿರ್ಬೇಕು ಅಂತಾರೆ.
ಖಂಡಿತ.
ಹಿಂದೆ ಎಲ್ಲಿ ಎಡವಿದ್ವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಇತಿಹಾಸಕ್ಕೆ ಇದಮ್ಮಿತ್ತಮ್ ಅಂತ ಒಂದ್ ಟೆಕ್ಸ್ಟ್ ಬುಕ್ ಇಲ್ಲ.
ಹ್ಮ್
ಈಗಂತೂ ವಾಟ್ಸ್ಆಪ್ ಯೂನಿವರ್ಸಿಟಿಗಳ ಇತಿಹಾಸದಿಂದ ಪ್ರಭಾವದಿಂದಾಗಿ ಯಾವ್ದು ನಿಜವಾದ ಇತಿಹಾಸ, ಯಾವ್ದು ತಿರುಚಿದ ಇತಿಹಾಸ, ಈ ಗೊಂದಲನೇ ಬಹುತೇಕರಲ್ಲಿ. ಈ ವಾಟ್ಸ್ಆಪ್ ಯೂನಿವರ್ಸಿಟಿಯ ಇತಿಹಾಸ ಎಷ್ಟು ಮಾರಕ ಅಂತ.
ಅಲ್ಲ, ವಾಟ್ಸ್ಆ್ಯಪ್ ಅಲ್ಲ, ಫಸ್ಟ್ ನನ್ನ ರೆಕಮೆಂಡೇಶನ್ ಅಂದ್ರೆ ಅದು ನನಗೂ ಅನ್ವಯ ಆಗುತ್ತೆ, ನನಗೂ ಅನ್ವಯ ಮಾಡ್ಕೊಂಡು ಹೇಳ್ತೀನಿ. ಮೊದಲು ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಬಿಡಿ,
ಕಷ್ಟ ಸರ್.
ಇಲ್ಲ ಹಳೆ ಕಾಲದ ನೋಕಿಯಾ ಮೊಬೈಲ್ ತಗೊಳ್ಳಿ. See, a mobile phone is meant to have a, it is a phone. ಇದು ಫೋನ್ ಅಂತ ಯಾರು ಕರೀತಾರೆ? ಇವತ್ತು ಫೋನ್ ಅಂದ್ಬಿಟ್ಟು ಬೇರೆ ಎಲ್ಲ ಹಾಕುತ್ತಿದೆ ಇದು, ಹೌದಾ? ಒಂದ್ ಕಾಲದಲ್ಲಿ ಫೋನ್ ಬುಕ್ ಇತ್ತು ನಮ್ಮಲ್ಲಿ ಮನೆಗಳಲ್ಲಿ, ಅದರಿಂದ ನೋಡಿ ಜ್ಞಾಪಕ ಇಟ್ಕೊಳ್ತಾ ಇದ್ವಿ. ಈಗ ಅದು ಬೇಕಾಗಿಲ್ಲ ಅಲ್ವಾ? ನಮ್ಮ ಮನೆಯವರು ನಂಬರ್ಗಳೇ ನಮ್ಮ ತಲೆಯಲ್ಲಿ ಇರಲ್ಲ, ಆ ತರ ಆಗಿದೆ. ಸೊ ನೀವು ವಾಟ್ಸ್ಆಪ್ ಯೂನಿವರ್ಸಿಟಿ ಬಹಳ ದೂರ ಹೋಗ್ಬಿಟ್ಟಿದ್ದೀರಾ. ನಿಜವಾದ ಇತಿಹಾಸದ ಅಧ್ಯಯನ ಮಾಡಬೇಕು ಅಂತಂದ್ರೆ ಕೆಲವು ಪ್ರಾಮಾಣಿಕವಾದ ವರ್ಕ್ಸ್ ಇದೆ. ಆ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಿಂದ ಇಪ್ಪತ್ತನೇ ಶತಮಾನದ ಮಧ್ಯಭಾಗದ ತನಕ ಬಂದಿರುವಂತಹ ಬಹುತೇಕ ಎಲ್ಲ ಇತಿಹಾಸ ಗ್ರಂಥಗಳು ನಂಬಿಕೆಗರ್ಹ, ಸತ್ಯವಾದ ಇತಿಹಾಸನೇ ಬರೆದಿದ್ದಾರೆ. ಇನ್ನೂ ಸಿಂಪ್ಲಿಫೈ ಮಾಡಿ ಹೇಳಬೇಕು ಅಂತಂದ್ರೆ, ಭಾರತೀಯ ವಿದ್ಯಾಭವನದವರು History and Culture of Indian People ಅಂತ ಹನ್ನೊಂದು ಸಂಪುಟ ತಂದಿದ್ದಾರೆ, ಅದನ್ನು ನೀವು ನೋಡಬಹುದು. ಇಲ್ಲ ನಮ್ಮ ಕರ್ನಾಟಕದ ಇತಿಹಾಸ ಬೇಕು ಅಂದ್ರೆ ಸೂರ್ಯನಾಥ್ ಕಾಮತ್ರು ಕರ್ನಾಟಕದ ಇತಿಹಾಸ ಅಂತ ಒಳ್ಳೆ ಟೆಕ್ಸ್ಟ್ ಬುಕ್ ಬರೆದಿದ್ದಾರೆ, ಅದನ್ನು ನೋಡಬಹುದು. ಇಲ್ಲ ಶ್ರೀಕಂಠ ಶಾಸ್ತ್ರಿಗಳು, ಎಸ್ ಶ್ರೀಕಂಠ ಶಾಸ್ತ್ರಿಗಳು ಅವರು ಬರೆದಂತಹ ಭಾರತೀಯ ಸಂಸ್ಕೃತಿ ಅಂತ ಚಿಕ್ಕ ಪುಸ್ತಕ, ಒಂದು ಇನ್ನೂರೈವತ್ತು ಪುಟ ಅಷ್ಟೇ. ಅದನ್ನು ನೋಡಿದ್ರೆ ಅಷ್ಟು ಸಂಕ್ಷಿಪ್ತವಾಗಿ ಭಾರತ ದೇಶದ ನಾಗರಿಕತೆ, ಸಂಸ್ಕೃತಿ, ಎಲ್ಲಾ ಕಲೆ ಪ್ರಾಕಾರಗಳು, ಇತಿಹಾಸ, ಆಚರಣೆಗಳು, ಭೌಗೋಳಿಕ ಅಂಶಗಳು ಇದಿಷ್ಟು ಅದರಲ್ಲಿ ಹಿಡಿದಿಟ್ಟಿದ್ದಾರೆ.
ಯಾಕೆ ಈ ಪ್ರಶ್ನೆ ಸ್ಪೆಸಿಫಿಕ್ ಆಗಿ ಯಾಕೆ ಕೇಳಿದೆ ಅಂದ್ರೆ, ಇತ್ತೀಚೆಗೆ ಆಗ್ತಿರೋ ಡಿಬೇಟ್ ವಿಚಾರನೇ ಮತ್ತೆ ತೆಗೆದುಕೊಳ್ತೀನಿ.
ಎಕ್ಸ್ಟ್ರಾಡಿನರಿ ವರ್ಕ್ ಅದು. ಹ್ಮ್
ಧರ್ಮಸ್ಥಳದಲ್ಲಿರೋದು ಹಿಂದೂ ದೇವಾಲಯವೇ, ಆದ್ರೆ ಜೈನರು ಅದನ್ನ ನಡ್ಸ್ಕೊಂಡ್ ಬರ್ತಿದ್ದಾರೆ, ಇದ್ರ ಇತಿಹಾಸ ಈಗ ಮತ್ತೆ ಚರ್ಚೆಗೆ ಒಳಪಡ್ತಾ ಇರೋದು. ಅಥವಾ ಚಾಮುಂಡಿ ಬೆಟ್ಟನೇ ತಗೊಳ್ಳಿ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿನೇ ಅಲ್ಲ ಅನ್ಬಿಡೋದು, ಅದ್ರ ಅಸಲಿಯತ್ತೇನಪ್ಪ, ನಿಜವಾದ ಅಸ್ತಿತ್ವ ಏನು, ಇದನ್ನ ತಿಳ್ಕೊಳ್ಳೋದು ಯಾರಿಂದ ನಾವು? ಹೀಗೆ ಮಾಧ್ಯಮದ ಕ್ಯಾಮ್ರಾ ಮುಂದೆ ಬಂದು ಹೊಸ ಇತಿಹಾಸ ಹೇಳುವವರಿಂದಾನೋ, ಅಥವಾ ಇದ್ರ ನಿಜವಾದ ಇತಿಹಾಸ ತಿಳ್ಕೊಳ್ಳೋದಕ್ಕೆ ಇರುವ ಒಂದು ಪಾಯಿಂಟ್ ಯಾವುದು ಅನ್ನೋ ಗೊಂದಲ. ಹಾಗಾಗಿ ಕೇಳಿದೆ, ನಿಜವಾದ ಇತಿಹಾಸ ಎಲ್ಲಿಂದ ತಿಳ್ಕೊಳ್ಳೋದು ಅಂತ.
ಅಲ್ಲ, ಇದನ್ನೆಲ್ಲ ಹೇಳಿದ್ರು ಅಂತ ನೀವು ಹೇಳಿದ್ರಲ್ಲ, ಅವ್ರ ಕ್ವಾಲಿಫಿಕೇಶನ್ ಏನು ಅಂತ ನಾವು ಕೇಳಬೇಕು. ಇದನ್ನು ಮಾತಾಡೋದಿಕ್ಕೆ, ಇಂಥ ಸೀರಿಯಸ್ ವಿಷಯನ ಮಾತಾಡೋದಿಕ್ಕೆ ಅವ್ರ ಕ್ವಾಲಿಫಿಕೇಶನ್, ಅವ್ರ ಅರ್ಹತೆ ಏನು?
ಅಲ್ವಾ? ಅವ್ರು ಹೇಳ್ತಾ ಇರೋದು ಇತಿಹಾಸನೂ ಅಲ್ಲ, ಧರ್ಮನೂ ಅಲ್ಲ, ದೇವಸ್ಥಾನದ ಬಗ್ಗೆನೂ ಅಲ್ಲ, ಪುಣ್ಯಕ್ಷೇತ್ರದ ಬಗ್ಗೆನೂ ಅಲ್ಲ, ತಮ್ಮ ವೋಟ್ ಬ್ಯಾಂಕ್ ಬಗ್ಗೆ ಹೇಳ್ತಾ ಇದ್ದಾರೆ, ಬೇರೆ ಇನ್ನೇನಿಲ್ಲ. ಇಲ್ಲಿ ಬರೀ ರಾಜಕೀಯ. ವಸ್ತುತಃ ಇತಿಹಾಸ ಅಂದ್ರೆ ಅದು ಸತ್ಯಶೋಧನೆ, ಆಯ್ತಾ? ಯಾರಿಗೋ ಬೇಜಾರಾಗತ್ತೆ, ಅಯ್ಯೋ ನಮ್ ತಪ್ಪು ನಮ್ ಹುಡುಕು ತೋರಿಸ್ಬಿಟ್ರೆ ನಮಗ್ ಅವಮಾನ ಆಗತ್ತೆ ಅಲ್ಲ. ಸತ್ಯ ಸತ್ಯನ. ಇದು ನೀರು ನೀರೇ, ನಾನು ಕುಡಿದ್ರು ನೀರೇ, ನೀವು ಕುಡಿದ್ರು ನೀರೇ, ಇಲ್ಲಿರೋ ಯಾರು ಕುಡಿದ್ರು ನೀರೇ, ಹೌದಾ? ಇದಕ್ಕೆ ನೀವು ಬೇರೆ ಏನಾರ ಹಾಕಿದ್ರೆ, ಸಕ್ಕರೆ ಯಾರೋ ಹಾಕಿ, ಉಪ್ಪಾದ್ರೂ ಹಾಕಿ, ಯಾವ್ದೊಂದು ಫ್ಲೇವರಿಂಗ್ ಆರು ಹಾಕಿ, ವಿಷ ಆದ್ರೂ ಹಾಕಿ, ಅವಾಗ ನೀರ್ ನೀರಾಗಿ ಉಳಿಯಲ್ಲ. ಅದೇ ಇತಿಹಾಸ ಬೇಸಿಕಲಿ, ಸತ್ಯಶೋಧನೆ. ಅದು ಎಷ್ಟೇ ಕಟುವಾಗಿದ್ರು ನಮ್ಮ ಕಾಲದ ಸೆನ್ಸಿಟಿವಿಟಿಗೆ. ಈಗ ಒಂದು ಒಂದು ನಲವತ್ತೈವತ್ತು ವರ್ಷದ ಕೆಳಗೆ ಮನೇಲಿ ದೊಡ್ಡವರಿದ್ರೆ ಯಾರು ಬಂದ್ರೆ, ಏನಪ್ಪ ನಿನ್ ಹೆಸರು ಹೊಸದಾಗೆ, ಏನಪ್ಪ ನಿನ್ ಹೆಸರು ಈ ತರ ಕೇಳ್ಕೊಂಡು ಹೋಗೋರು. ಆಮೇಲೆ ಎಷ್ಟು ನಿನ್ ಸಂಬಳ ಅಂತ ಕೇಳ್ತಾ ಇರೋರು. ಇವತ್ತು ಕೇಳಕ್ಕಾಗತ್ತಾ? It is not considered polite, ಶಿಷ್ಟಾಚಾರ ಅಲ್ಲ ಅಂತ. ಈ ತರ ಬದಲಾವಣೆ ಆಗ್ತಾ ಹೋಗುತ್ತೆ ಹೊರತು ಇರೋ ವಸ್ತು ಅದೇನೆ. ಸೊ ನೀವು ಇತಿಹಾಸ ಅಂದ್ರೆ ಸತ್ಯಶೋಧನೆಯನ್ನು ಇಟ್ಕೊಂಡು ನಿಮ್ಮ ಆಗ್ರಹಗಳು, ನಿಮ್ಮ ಬಯಾಸ್ಗಳು, ನಿಮ್ಮ ಸ್ವಂತ ಇಷ್ಟಾನಿಷ್ಟಗಳು ಇದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಅಲ್ಲಿ ಏನ್ ಮಾಡ್ದ, ಇಬ್ಬರಿಗೆ ಜಗಳ ಆಯ್ತು ಅಂತ ಇಟ್ಕೊಳ್ಳಿ, ರಾಜನಿಗೂ ಮಂತ್ರಿಗೂ, ಅದಾಯ್ತು, ಅದು ಯಾರೇ ಇರ್ಬೋದು, ಮನೇಲಾಗಲ್ವಾ ಜಗಳ? ಇವತ್ತು ದೊಡ್ಡ ಮ್ಯಾಕ್ಸಿಮಮ್ ಕದನ ರಣರಂಗ ಆಗಿರೋದು ಯಾವುದು ಅಂದ್ರೆ ಡಿವೋರ್ಸ್ ಕೋರ್ಟ್ಗಳು. ನಮ್ಮಲ್ಲಿ ನೀವು ಶತಮಾನಂ ಭವತಿ ಅಂತ ಹೇಳಿ ಆಶೀರ್ವಾದ ಮಾಡಿ ಮದುವೆ ಆದ್ರೆ ನೀವು ಸಾಯೋ ತನಕ ಏಳೇಳು ಜನ್ಮಕ್ಕೂ ನೀವೇ ನೀನೇ ಶಿವ ನಾನೇ ಪಾರ್ವತಿ ಅಂತ ಈ ತರ ಇದ್ದಿದ್ದು ತಾನೆ. ಇವತ್ತು lawyers, divorce lawyers are minting money ಅಂದ್ರೆ ನೋಡಿ ಎಲ್ಲೆಲ್ಲಿಗೆ ಬಂತು. ಸೊ ಆಲ್ this ಯಾಕೆ ಅಂತಂದ್ರೆ ಈ ಆಗ್ರಹಗಳು ನಮ್ಮ ಒಳಗೆ ಇರುತ್ತೆ. ಆದಷ್ಟು ಅದನ್ನು ಪ್ಯೂರಿಫೈ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನಿಮಗೆ ಇತಿಹಾಸ ಯಾಕೆ ಸತ್ಯಶೋಧನೆ ಅನ್ನೋದು ತಂತ ತಂತಾನೇ ಅರಿವಾಗತ್ತೆ.
ಬಟ್ ಈ ಬಟ್ ಈ ಐಡಿಯಾಲಜಿಕಲ್ ಬ್ಯಾಟಲ್ ಇದೆಯಲ್ಲ ಸರ್, ಅಥವಾ ಬ್ಯಾಟಲ್ ಆಫ್ ಐಡಿಯಾಲಜಿ, ಸಿದ್ಧಾಂತಗಳ ಯುದ್ಧ ಇದೆಯಲ್ಲ.
ಯಾವ ಇತಿಹಾಸ ನೋಡಿ, ಇತಿಹಾಸಕ್ಕೆ ಒಳ್ಳೆ ಪ್ರಶ್ನೆ ನೀವು ಹೇಳೋದು ನಾನೇ ಮುಗಿಸ್ಬಿಡ್ತೀನಿ. ಆ ಇತಿಹಾಸ ಈ ಮಾರ್ಕ್ಸಿಸ್ಟ್ ಅವರು ಬರೋ ತನಕ ಭಾರತದಲ್ಲಿ ಮಾತ್ರ ಅಲ್ಲ, ಜಗದಿ ಜಗತ್ತಾದ್ಯಂತ ಈ ಮಾರ್ಕ್ಸ್ ಮತ್ತೆ ಮಾರ್ಕ್ಸ್ ವಾದಿಗಳು, ಕಮ್ಯುನಿಸ್ಟ್ ವಾದಿಗಳು, ಸ್ವಯಂ ಘೋಷಿತ ಏನ್ ಏನಂತಾರೆ ಪ್ರಗತಿಪರರು, ಹ್ಮ್ ಈ ತರ ಆ ಲೇಬಲ್ಸ್ ಎಲ್ಲ ಅವ್ರಿಗೆ ಅಂಟ್ಕೊಂಡ್ ಅಂಟಿಸ್ಕೊಂಡ್ ಬಿಡೋದು. ನಾವು ಪ್ರಗತಿಪರರು ಅಂದ್ರೆ ನೀನ್ ನನ್ನ ಜೊತೆ ಮಾತಾಡ್ಬೇಕು ಅಂದ್ರೆ ನೀನು ನನ್ನ ಕ್ಯಾಂಪ್ಗೆ ಬಾ, ಇಲ್ಲ ಅಂದ್ರೆ ನೀನಲ್ಲ ಪ್ರಗತಿಪರ ಅಂತ. ಇದು it is a psychological trick ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಯಾವ ಸಿದ್ಧಾಂತ ಈ ತರನೇ ಇವರು ಮಾಡೋದು. ಅವರು ಬರೋ ತನಕ ಇತಿಹಾಸನ ಹೀಗೆ ನೋಡ್ತಾ ಇದ್ರು, ಸತ್ಯಶೋಧನೆ ಅಂತಾನೆ ನೋಡ್ತಾ ಇದ್ರು, ಮತ್ತೆ ಬಹಳ ಪ್ರಾಮಾಣಿಕವಾಗಿತ್ತು. ಈಗ ಫಾರ್ ಎಕ್ಸಾಂಪಲ್ ಬುಕ್ಕರಾಯನ್ ಎಕ್ಸಾಂಪಲ್ ಕೊಡೋಣ. ವಿಜಯನಗರ ಸ್ಥಾಪಕ, ಅವನ ಬಗ್ಗೆ ಒಂದು ನಾಲ್ಕೈದು ಶಾಸನ ಸಿಕ್ಕಿರುತ್ತೆ. ಅದನ್ನ ನೋಡಿ ಅದನ್ನ ಅರ್ಥ ಮಾಡ್ಕೊಂಡು ಒಂದು ಒಂದು ಪೇಪರ್ ಬರೀತಾರೆ ಅಂತ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿದೆ, ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂತ ಶಾಸನ, ಅಲ್ಲಿ ದೇವಸ್ಥಾನ ಕಟ್ಟಿಸ್ದ ಅಥವಾ ಇನ್ನೊಂದು ಯುದ್ಧ ಗೆದ್ದ ಅಥವಾ ಇನ್ನೊಂದು ಕೋಟೆ ಕಟ್ಟಿಸ್ದ, ಇದಿರುತ್ತೆ. ಇದೇ ಬುಕ್ಕರಾಯನ ಬೇರೆ ಊರಿನಲ್ಲಿ ಬರೆದಂತಹ ಶಾಸನಕ್ಕೂ ಇದಕ್ಕೂ ಮುಂದೆ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಉತ್ಖನನ ಮಾಡಿದಾಗ ಇನ್ನೊಂದು ಶಾಸನ ಸಿಗುತ್ತೆ, ಅದಕ್ಕೂ ಇದಕ್ಕೂ ಆಪೋಸಿಟ್ ಅಂದಾಗ ಸಮನ್ವಯ ಮಾಡಬೇಕು, ಯಾವುದು ಸರಿ ಅಂತ. ಅವಾಗ ಯಾವ ಸಂಶೋಧಕರು ಮೊದಲನೇ ಲೇಖನ ಬರೆದಿರ್ತಾರೆ, ಹೊಸ ಫೈಂಡಿಂಗ್ ಸಿಕ್ಕಿ ಅದು ಸರಿ ಅಂತ ಇವ್ರಿಗೆ ಮಂದಟ್ಟಾದ್ರೆ, ನಾನು ಈ ವರ್ಷದಲ್ಲಿ ಇದ್ರ ಬಗ್ಗೆ ಹೀಗ್ ಬರದೆ, ಆದ್ರೆ ಈ ಶಾಸನ ಹೊಸ ಶಾಸನದ ಬೆಳಕಿನಲ್ಲಿ ಆ ನಿಲುವು ತಪ್ಪು ಅಂತ ಹೇಳೋಷ್ಟು ಪ್ರಾಮಾಣಿಕತೆ ಇತ್ತು. ಇಲ್ಲ ಐಡಿಯಾಲಜಿ ಇರಲಿಲ್ಲ. ಇವರು ಬಂದು ಸರ್ವನಾಶ ಮಾಡಿದ್ರು. ಇದು ಪ್ರಗತಿಪರನೋ, ಆ ಏನೋ ಇದು ಕೋಮು ಸೌಹಾರ್ದತೆಗೆ ಇದು ಇಂಬು ಕೊಡುತ್ತೋ ಅಲ್ವೋ, ಈ ತರನೇ ಮಾಡಿಕೊಂಡು ಇವರು, ನೀವು ಐಡಿಯಾಲಜಿ ತಂದ ತಕ್ಷಣ ಯಾವ ಸಬ್ಜೆಕ್ಟು ಆ ಸಬ್ಜೆಕ್ಟ್ ಆಗಿ ಉಳಿಯಲ್ಲ. You can be a Marxist or historian, you can not be a Marxist historian.
ಅಂದ್ರೆ ಈಗ ಮುಂದೆ ಹೆಜ್ಜೆ ಇಡೋಕ್ ಮುಂಚೆ ಹಿಂದಾದ ಪ್ರಮಾದಗಳ ಅರಿವಿರ್ಬೇಕು ಅಂತಾರೆ.
ಖಂಡಿತ.
ಹಿಂದೆ ಎಲ್ಲಿ ಎಡವಿದ್ವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಇತಿಹಾಸಕ್ಕೆ ಇದಮ್ಮಿತ್ತಮ್ ಅಂತ ಒಂದ್ ಟೆಕ್ಸ್ಟ್ ಬುಕ್ ಇಲ್ಲ.
ಹ್ಮ್
ಈಗಂತೂ ವಾಟ್ಸ್ಆಪ್ ಯೂನಿವರ್ಸಿಟಿಗಳ ಇತಿಹಾಸದಿಂದ ಪ್ರಭಾವದಿಂದಾಗಿ ಯಾವ್ದು ನಿಜವಾದ ಇತಿಹಾಸ, ಯಾವ್ದು ತಿರುಚಿದ ಇತಿಹಾಸ, ಈ ಗೊಂದಲನೇ ಬಹುತೇಕರಲ್ಲಿ. ಈ ವಾಟ್ಸ್ಆಪ್ ಯೂನಿವರ್ಸಿಟಿಯ ಇತಿಹಾಸ ಎಷ್ಟು ಮಾರಕ ಅಂತ.
ಅಲ್ಲ, ವಾಟ್ಸ್ಆ್ಯಪ್ ಅಲ್ಲ, ಫಸ್ಟ್ ನನ್ನ ರೆಕಮೆಂಡೇಶನ್ ಅಂದ್ರೆ ಅದು ನನಗೂ ಅನ್ವಯ ಆಗುತ್ತೆ, ನನಗೂ ಅನ್ವಯ ಮಾಡ್ಕೊಂಡು ಹೇಳ್ತೀನಿ. ಮೊದಲು ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಬಿಡಿ,
ಕಷ್ಟ ಸರ್.
ಇಲ್ಲ ಹಳೆ ಕಾಲದ ನೋಕಿಯಾ ಮೊಬೈಲ್ ತಗೊಳ್ಳಿ. See, a mobile phone is meant to have a, it is a phone. ಇದು ಫೋನ್ ಅಂತ ಯಾರು ಕರೀತಾರೆ? ಇತ್ತು ಫೋನ್ ಅಂದ್ಬಿಟ್ಟು ಬೇರೆ ಎಲ್ಲ ಹಾಕುತ್ತಿದೆ ಇದು, ಹೌದಾ? ಒಂದ್ ಕಾಲದಲ್ಲಿ ಫೋನ್ ಬುಕ್ ಇತ್ತು ನಮ್ಮಲ್ಲಿ ಮನೆಗಳಲ್ಲಿ, ಅದರಿಂದ ನೋಡಿ ಜ್ಞಾಪಕ ಇಟ್ಕೊಳ್ತಾ ಇದ್ವಿ. ಈಗ ಅದು ಬೇಕಾಗಿಲ್ಲ ಅಲ್ವಾ? ನಮ್ಮ ಮನೆಯವರು ನಂಬರ್ಗಳೇ ನಮ್ಮ ತಲೆಯಲ್ಲಿ ಇರಲ್ಲ, ಆ ತರ ಆಗಿದೆ. ಸೊ ನೀವು ವಾಟ್ಸ್ಆಪ್ ಯೂನಿವರ್ಸಿಟಿ ಬಹಳ ದೂರ ಹೋಗ್ಬಿಟ್ಟಿದ್ದೀರಾ. ನಿಜವಾದ ಇತಿಹಾಸದ ಅಧ್ಯಯನ ಮಾಡಬೇಕು ಅಂತಂದ್ರೆ ಕೆಲವು ಪ್ರಾಮಾಣಿಕವಾದ ವರ್ಕ್ಸ್ ಇದೆ. ಆ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಿಂದ ಇಪ್ಪತ್ತನೇ ಶತಮಾನದ ಮಧ್ಯಭಾಗದ ತನಕ ಬಂದಿರುವಂತಹ ಬಹುತೇಕ ಎಲ್ಲ ಇತಿಹಾಸ ಗ್ರಂಥಗಳು ನಂಬಿಕೆಗರ್ಹ, ಸತ್ಯವಾದ ಇತಿಹಾಸನೇ ಬರೆದಿದ್ದಾರೆ. ಇನ್ನೂ ಸಿಂಪ್ಲಿಫೈ ಮಾಡಿ ಹೇಳಬೇಕು ಅಂತಂದ್ರೆ, ಭಾರತೀಯ ವಿದ್ಯಾಭವನದವರು History and Culture of Indian People ಅಂತ ಹನ್ನೊಂದು ಸಂಪುಟ ತಂದಿದ್ದಾರೆ, ಅದನ್ನು ನೀವು ನೋಡಬಹುದು. ಇಲ್ಲ ನಮ್ಮ ಕರ್ನಾಟಕದ ಇತಿಹಾಸ ಬೇಕು ಅಂದ್ರೆ ಸೂರ್ಯನಾಥ್ ಕಾಮತ್ರು ಕರ್ನಾಟಕದ ಇತಿಹಾಸ ಅಂತ ಒಳ್ಳೆ ಟೆಕ್ಸ್ಟ್ ಬುಕ್ ಬರೆದಿದ್ದಾರೆ, ಅದನ್ನು ನೋಡಬಹುದು. ಇಲ್ಲ ಶ್ರೀಕಂಠ ಶಾಸ್ತ್ರಿಗಳು, ಎಸ್ ಶ್ರೀಕಂಠ ಶಾಸ್ತ್ರಿಗಳು ಅವರು ಬರೆದಂತಹ ಭಾರತೀಯ ಸಂಸ್ಕೃತಿ ಅಂತ ಚಿಕ್ಕ ಪುಸ್ತಕ, ಒಂದು ಇನ್ನೂರೈವತ್ತು ಪುಟ ಅಷ್ಟೇ. ಅದನ್ನು ನೋಡಿದ್ರೆ ಅಷ್ಟು ಸಂಕ್ಷಿಪ್ತವಾಗಿ ಭಾರತ ದೇಶದ ನಾಗರಿಕತೆ, ಸಂಸ್ಕೃತಿ, ಎಲ್ಲಾ ಕಲೆ ಪ್ರಾಕಾರಗಳು, ಇತಿಹಾಸ, ಆಚರಣೆಗಳು, ಭೌಗೋಳಿಕ ಅಂಶಗಳು ಇದಿಷ್ಟು ಅದರಲ್ಲಿ ಹಿಡಿದಿಟ್ಟಿದ್ದಾರೆ.
ಯಾಕೆ ಈ ಪ್ರಶ್ನೆ ಸ್ಪೆಸಿಫಿಕ್ ಆಗಿ ಯಾಕೆ ಕೇಳಿದೆ ಅಂದ್ರೆ, ಇತ್ತೀಚೆಗೆ ಆಗ್ತಿರೋ ಡಿಬೇಟ್ ವಿಚಾರನೇ ಮತ್ತೆ ತೆಗೆದುಕೊಳ್ತೀನಿ.
ಎಕ್ಸ್ಟ್ರಾಡಿನರಿ ವರ್ಕ್ ಅದು.
ಧರ್ಮಸ್ಥಳದಲ್ಲಿರೋದು ಹಿಂದೂ ದೇವಾಲಯವೇ, ಆದ್ರೆ ಜೈನರು ಅದನ್ನ ನಡ್ಸ್ಕೊಂಡ್ ಬರ್ತಿದ್ದಾರೆ. ಇದ್ರ ಇತಿಹಾಸ ಈಗ ಮತ್ತೆ ಚರ್ಚೆಗೆ ಒಳಪಡ್ತಾ ಇರೋದು. ಅಥವಾ ಚಾಮುಂಡಿ ಬೆಟ್ಟನೇ ತಗೊಳ್ಳಿ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿನೇ ಅಲ್ಲ ಅನ್ಬಿಡೋದು, ಅದ್ರ ಅಸಲಿಯತ್ತೇನಪ್ಪ, ನಿಜವಾದ ಅಸ್ತಿತ್ವ ಏನು, ಇದನ್ನ ತಿಳ್ಕೊಳ್ಳೋದು ಯಾರಿಂದ? ನಾವು ಹೀಗೆ ಮಾಧ್ಯಮದ ಕ್ಯಾಮ್ರಾ ಮುಂದೆ ಬಂದು ಹೊಸ ಇತಿಹಾಸ ಹೇಳುವವರಿಂದಾನೋ ಅಥವಾ ಇದ್ರ ನಿಜವಾದ ಇತಿಹಾಸ ತಿಳ್ಕೊಳ್ಳೋದಕ್ಕೆ ಇರುವ ಒಂದು ಪಾಯಿಂಟ್ ಯಾವುದು ಅನ್ನೋ ಗೊಂದಲ. ಹಾಗಾಗಿ ಕೇಳಿದೆ, ನಿಜವಾದ ಇತಿಹಾಸ ಎಲ್ಲಿಂದ ತಿಳ್ಕೊಳ್ಳೋದು ಅಂತ.
ಅಲ್ಲ, ಇದನ್ನೆಲ್ಲ ಹೇಳಿದ್ರು ಅಂತ ನೀವು ಹೇಳಿದ್ರಲ್ಲ, ಅವ್ರ ಕ್ವಾಲಿಫಿಕೇಶನ್ ಏನು ಅಂತ ನಾವು ಕೇಳಬೇಕು. ಇದನ್ನು ಮಾತಾಡೋದಿಕ್ಕೆ, ಇಂಥ ಸೀರಿಯಸ್ ವಿಷಯನ ಮಾತಾಡೋದಿಕ್ಕೆ ಅವ್ರ ಕ್ವಾಲಿಫಿಕೇಶನ್, ಅವ್ರ ಅರ್ಹತೆ ಏನು ಅಲ್ವಾ? ಅವ್ರು ಹೇಳ್ತಾ ಇರೋದು ಇತಿಹಾಸನೂ ಅಲ್ಲ, ಧರ್ಮನೂ ಅಲ್ಲ, ದೇವಸ್ಥಾನದ ಬಗ್ಗೆನೂ ಅಲ್ಲ, ಪುಣ್ಯಕ್ಷೇತ್ರದ ಬಗ್ಗೆನೂ ಅಲ್ಲ, ತಮ್ಮ ವೋಟ್ ಬ್ಯಾಂಕ್ ಬಗ್ಗೆ ಹೇಳ್ತಾ ಇದ್ದಾರೆ, ಬೇರೆ ಇನ್ನೇನಿಲ್ಲ. ಇಲ್ಲಿ ಬರೀ ರಾಜಕೀಯ. ವಸ್ತುತಃ ಇತಿಹಾಸ ಅಂದ್ರೆ ಅದು ಸತ್ಯಶೋಧನೆ, ಆಯ್ತಾ? ಯಾರಿಗೋ ಬೇಜಾರಾಗತ್ತೆ, ಅಯ್ಯೋ ನಮ್ ತಪ್ಪು ನಮ್ ಹುಡುಕು ತೋರಿಸ್ಬಿಟ್ರೆ ನಮಗ್ ಅವಮಾನ ಆಗತ್ತೆ ಅಲ್ಲ. ಸತ್ಯ ಸತ್ಯನ. ಇದು ನೀರು ನೀರೇ, ನಾನು ಕುಡಿದ್ರು ನೀರೇ, ನೀವು ಕುಡಿದ್ರು ನೀರೇ, ಇಲ್ಲಿರೋ ಯಾರು ಕುಡಿದ್ರು ನೀರೇ, ಹೌದಾ? ಇದಕ್ಕೆ ನೀವು ಬೇರೆ ಏನಾರ ಹಾಕಿದ್ರೆ, ಸಕ್ಕರೆ ಯಾರೋ ಹಾಕಿ, ಉಪ್ಪಾದ್ರೂ ಹಾಕಿ, ಯಾವ್ದೊಂದು ಫ್ಲೇವರಿಂಗ್ ಆರು ಹಾಕಿ, ವಿಷ ಆದ್ರೂ ಹಾಕಿ, ಅವಾಗ ನೀರ್ ನೀರಾಗಿ ಉಳಿಯಲ್ಲ. ಅದೇ ಇತಿಹಾಸ ಬೇಸಿಕಲಿ, ಸತ್ಯ ಶೋಧನೆ. ಅದು ಎಷ್ಟೇ ಕಟುವಾಗಿದ್ರು ನಮ್ಮ ಕಾಲದ ಸೆನ್ಸಿಟಿವಿಟಿಗೆ. ಈಗ ಒಂದು ಒಂದು ನಲವತ್ತೈವತ್ತು ವರ್ಷದ ಕೆಳಗೆ ಮನೇಲಿ ದೊಡ್ಡವರಿದ್ರೆ ಯಾರು ಬಂದ್ರೆ, ಏನಪ್ಪ ನಿನ್ ಹೆಸರು ಹೊಸದಾಗೆ, ಏನಪ್ಪ ನಿನ್ ಹೆಸರು ಈ ತರ ಕೇಳ್ಕೊಂಡು ಹೋಗೋರು. ಆಮೇಲೆ ಎಷ್ಟು ನಿನ್ ಸಂಬಳ ಅಂತ ಕೇಳ್ತಾ ಇರೋರು. ಇವತ್ತು ಕೇಳಕ್ಕಾಗತ್ತಾ? It is not considered polite, ಶಿಷ್ಟಾಚಾರ ಅಲ್ಲ ಅಂತ. ಈ ತರ ಬದಲಾವಣೆ ಆಗ್ತಾ ಹೋಗುತ್ತೆ ಹೊರತು ಇರೋ ವಸ್ತು ಅದೇನೆ. ಸೊ ನೀವು ಇತಿಹಾಸ ಅಂದ್ರೆ ಸತ್ಯಶೋಧನೆಯನ್ನು ಇಟ್ಕೊಂಡು ನಿಮ್ಮ ಆಗ್ರಹಗಳು, ನಿಮ್ಮ ಬಯಾಸ್ಗಳು, ನಿಮ್ಮ ಸ್ವಂತ ಇಷ್ಟಾನಿಷ್ಟಗಳು ಇದನ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ಅಲ್ಲಿ ಏನ್ ಮಾಡ್ದ, ಇಬ್ಬರಿಗೆ ಜಗಳ ಆಯ್ತು ಅಂತ ಇಟ್ಕೊಳ್ಳಿ, ರಾಜನಿಗೂ ಮಂತ್ರಿಗೂ, ಅದಾಯ್ತು, ಅದು ಯಾರೇ ಇರ್ಬೋದು, ಮನೇಲಾಗಲ್ವಾ ಜಗಳ? ಇವತ್ತು ದೊಡ್ಡ ಮ್ಯಾಕ್ಸಿಮಮ್ ಕದನ ರಣರಂಗ ಆಗಿರೋದು ಯಾವುದು ಅಂದ್ರೆ ಡಿವೋರ್ಸ್ ಕೋರ್ಟ್ಗಳು. ನಮ್ಮಲ್ಲಿ ನೀವು ಶತಮಾನಂ ಭವತಿ ಅಂತ ಹೇಳಿ ಆಶೀರ್ವಾದ ಮಾಡಿ ಮದುವೆ ಆದ್ರೆ ನೀವು ಸಾಯೋ ತನಕ ಏಳೇಳು ಜನ್ಮಕ್ಕೂ ನೀವೇ ನೀನೇ ಶಿವ ನಾನೇ ಪಾರ್ವತಿ ಅಂತ ಈ ತರ ಇದ್ದಿದ್ದು ತಾನೆ. ಇವತ್ತು lawyers, divorce lawyers are minting money ಅಂದ್ರೆ ನೋಡಿ ಎಲ್ಲೆಲ್ಲಿಗೆ ಬಂತು. ಸೊ ಆಲ್ this ಯಾಕೆ ಅಂತಂದ್ರೆ ಈ ಆಗ್ರಹಗಳು ನಮ್ಮ ಒಳಗೆ ಇರುತ್ತೆ. ಆದಷ್ಟು ಅದನ್ನ ಪ್ಯೂರಿಫೈ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನಿಮಗೆ ಇತಿಹಾಸ ಯಾಕೆ ಸತ್ಯಶೋಧನೆ ಅನ್ನೋದು ತಂತ ತಂತಾನೇ ಅರಿವಾಗತ್ತೆ.
ಬಟ್ ಈ ಬಟ್ ಈ ಐಡಿಯಾಲಜಿಕಲ್ ಬ್ಯಾಟಲ್ ಇದೆಯಲ್ಲ ಸರ್, ಅಥವಾ ಬ್ಯಾಟಲ್ ಆಫ್ ಐಡಿಯಾಲಜಿ, ಸಿದ್ಧಾಂತಗಳ ಯುದ್ಧ ಇದೆಯಲ್ಲ.
ಯಾವ ಇತಿಹಾಸ ನೋಡಿ, ಇತಿಹಾಸಕ್ಕೆ ಒಳ್ಳೆ ಪ್ರಶ್ನೆ ನೀವು ಹೇಳೋದು ನಾನೇ ಮುಗಿಸ್ಬಿಡ್ತೀನಿ. ಆ ಇತಿಹಾಸ ಈ ಮಾರ್ಕ್ಸಿಸ್ಟ್ ಅವರು ಬರೋ ತನಕ ಭಾರತದಲ್ಲಿ ಮಾತ್ರ ಅಲ್ಲ, ಜಗದಿ ಜಗತ್ತಾದ್ಯಂತ ಈ ಮಾರ್ಕ್ಸ್ ಮತ್ತೆ ಮಾರ್ಕ್ಸ್ ವಾದಿಗಳು, ಕಮ್ಯುನಿಸ್ಟ್ ವಾದಿಗಳು, ಸ್ವಯಂ ಘೋಷಿತ ಏನ್ ಏನಂತಾರೆ ಪ್ರಗತಿಪರರು, ಹ್ಮ್ ಈ ತರ ಆ ಲೇಬಲ್ಸ್ ಎಲ್ಲ ಅವ್ರಿಗೆ ಅಂಟ್ಕೊಂಡ್ ಅಂಟಿಸ್ಕೊಂಡ್ ಬಿಡೋದು. ನಾವು ಪ್ರಗತಿಪರರು ಅಂದ್ರೆ ನೀನ್ ನನ್ನ ಜೊತೆ ಮಾತಾಡ್ಬೇಕು ಅಂದ್ರೆ ನೀನು ನನ್ನ ಕ್ಯಾಂಪ್ಗೆ ಬಾ, ಇಲ್ಲ ಅಂದ್ರೆ ನೀನಲ್ಲ ಪ್ರಗತಿಪರ ಅಂತ. ಇದು it is a psychological trick ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಯಾವ ಸಿದ್ಧಾಂತ ಈ ತರನೇ ಇವರು ಮಾಡೋದು. ಅವರು ಬರೋ ತನಕ ಇತಿಹಾಸನ ಹೀಗೆ ನೋಡ್ತಾ ಇದ್ರು, ಸತ್ಯಶೋಧನೆ ಅಂತಾನೆ ನೋಡ್ತಾ ಇದ್ರು, ಮತ್ತೆ ಬಹಳ ಪ್ರಾಮಾಣಿಕವಾಗಿತ್ತು. ಈಗ ಫಾರ್ ಎಕ್ಸಾಂಪಲ್ ಬುಕ್ಕರಾಯನ್ ಎಕ್ಸಾಂಪಲ್ ಕೊಡೋಣ. ವಿಜಯನಗರ ಸ್ಥಾಪಕ, ಅವನ ಬಗ್ಗೆ ಒಂದು ನಾಲ್ಕೈದು ಶಾಸನ ಸಿಕ್ಕಿರುತ್ತೆ. ಅದನ್ನ ನೋಡಿ ಅದನ್ನ ಅರ್ಥ ಮಾಡ್ಕೊಂಡು ಒಂದು ಒಂದು ಪೇಪರ್ ಬರೀತಾರೆ ಅಂತ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿದೆ, ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂತ ಶಾಸನ, ಅಲ್ಲಿ ದೇವಸ್ಥಾನ ಕಟ್ಟಿಸ್ದ ಅಥವಾ ಇನ್ನೊಂದು ಯುದ್ಧ ಗೆದ್ದ ಅಥವಾ ಇನ್ನೊಂದು ಕೋಟೆ ಕಟ್ಟಿಸ್ದ, ಇದಿರುತ್ತೆ. ಇದೇ ಬುಕ್ಕರಾಯನ ಬೇರೆ ಊರಿನಲ್ಲಿ ಬರೆದಂತಹ ಶಾಸನಕ್ಕೂ ಇದಕ್ಕೂ ಮುಂದೆ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಉತ್ಖನನ ಮಾಡಿದಾಗ ಇನ್ನೊಂದು ಶಾಸನ ಸಿಗುತ್ತೆ, ಅದಕ್ಕೂ ಇದಕ್ಕೂ ಆಪೋಸಿಟ್ ಅಂದಾಗ ಸಮನ್ವಯ ಮಾಡಬೇಕು, ಯಾವುದು ಸರಿ ಅಂತ. ಅವಾಗ ಯಾವ ಸಂಶೋಧಕರು ಮೊದಲನೇ ಲೇಖನ ಬರೆದಿರ್ತಾರೆ, ಹೊಸ ಫೈಂಡಿಂಗ್ ಸಿಕ್ಕಿ ಅದು ಸರಿ ಅಂತ ಇವ್ರಿಗೆ ಮಂದಟ್ಟಾದ್ರೆ, ನಾನು ಈ ವರ್ಷದಲ್ಲಿ ಇದ್ರ ಬಗ್ಗೆ ಹೀಗ್ ಬರದೆ, ಆದ್ರೆ ಈ ಶಾಸನ ಹೊಸ ಶಾಸನದ ಬೆಳಕಿನಲ್ಲಿ ಆ ನಿಲುವು ತಪ್ಪು ಅಂತ ಹೇಳೋಷ್ಟು ಪ್ರಾಮಾಣಿಕತೆ ಇತ್ತು. ಇಲ್ಲ ಐಡಿಯಾಲಜಿ ಇರಲಿಲ್ಲ. ಇವರು ಬಂದು ಸರ್ವನಾಶ ಮಾಡಿದ್ರು. ಇದು ಪ್ರಗತಿಪರನೋ, ಆ ಏನಿದು ಕೋಮು ಸೌಹಾರ್ದತೆಗೆ ಇದು ಇಂಬು ಕೊಡುತ್ತೋ ಅಲ್ವೋ, ಈ ತರನೇ ಮಾಡಿಕೊಂಡು ಇವರು, ನೀವು ಐಡಿಯಾಲಜಿ ತಂದ ತಕ್ಷಣ ಯಾವ ಸಬ್ಜೆಕ್ಟು ಆ ಸಬ್ಜೆಕ್ಟ್ ಆಗಿ ಉಳಿಯಲ್ಲ. You can be a Marxist or a historian, you can not be a Marxist historian.